Hi everyone, welcome back to my channel. ಎಲ್ಲರಿಗೂ ನಮಸ್ಕಾರ. ಹೆಂಗಿದ್ದೀರಿ ಫ್ರೆಂಡ್ಸ್? ಆರಾಮಿದ್ರಿ? ಅಶ್ನಾ ಫ್ಯಾಮ್ಲಿ ವ್ಲಾಗ್ನಲ್ಲಿ ಎಲ್ಲರಿಗೂ welcome ಇದೆ, ಸ್ವಾಗತ. ಈಗ ನಾನು ವ್ಲಾಗ್ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಮತ್ತು ಇವತ್ತು ನಾವು ಎಲ್ಲಿ ಹೋಗಿದ್ವಿ ಅದು ಇವತ್ತು ನಾನು ಶೇರ್ ಮಾಡ್ತೀನಿ. ಈಗ ನೋಡಿರಿ ಫ್ರೆಂಡ್ಸ್, ಕ್ಲೀನಿಂಗ್ ನಡೆದೈತೆ. ಇದು ಪರ್ಫ್ಯೂಮ್ ತರಿಸಿದ್ರು, ಹಾಗಾಗಿ ಈಗ ನೋಡಿ ಫ್ರೆಂಡ್ಸ್, ಇದು ಪರ್ಫ್ಯೂಮ್ ನನಗೆ ಇಷ್ಟ ಆಯಿತು, ಅದೇ ನಾನು ನೋಡೋಕತ್ತಿದ್ದೆ ಸ್ಮೆಲ್ ಯಾವ ಥರ ಇದೆ ಅಂಥೇಳಿ. ಈಗ ಕಸ ಎಲ್ಲ ಹೊಡೆದ್ರು, ಮಮ್ಮಿ ಕಿಚನ್ನಲ್ಲಿ ಅಡುಗೆ ಮಾಡಕತ್ತಾರ. ಈಗ ನಾವು ರೆಡಿ ಆಗಬೇಕು. ಇನ್ನೂ ಒಂದು 10 ತಾಸು ಬಿಟ್ಟು ನಾವು ಹೋಗ್ತಾಯಿದ್ವಿ ಹೊಸಪೇಟೆಗೆ. ಮತ್ತೆ ಸ್ವಲ್ಪ ಕೆಲಸ ಇತ್ತು, ಹಾಗೆ ಸ್ವಲ್ಪ ಮಕ್ಕಳಿಗೆ ಎಂಜಾಯ್ಮೆಂಟು ಮಾಡಿಸ್ಕೊಂಡು ಬರ್ಬೇಕಂಥೇಳಿ. ಈಗ ಇದು ಅಲ್ಲಿ ಹೋಗಿ ಬಂದಿಂದ ಮತ್ತೆ ಪಾರ್ಕ್ ಹೋಗಿ ಬಂದಿಂದ ನಾವು ಒಂದು 2 ಡೇಸ್ ಆಗಿಂದ ಈಗ ನಾವು ಹೋಗ್ತಾಯಿದ್ವಿ. ಇದು ಕ್ಲಿಪ್ ನಿಮಗೆ ಲೇಟಾಗಿ ಸಿಗ್ತಾಯಿದೆ ನೋಡಿರಿ ಫ್ರೆಂಡ್ಸ್. ಇದು ನಾವು ಅಲ್ಲೇ ಎಂಜಾಯ್ ಮಾಡಿದ್ದು ತೋರಿಸ್ತೀನಿ, ಎಲ್ಲರೂ ನೋಡಿದ್ರಿ, ಎಲ್ಲರಿಗೂ ಖುಷಿ ಆಗುತ್ತೆ ಅಂಥೇಳಿ ಅಂದ್ಕೊತೀನಿ. ಇವತ್ತಿನ ಬ್ಲಾಗ್ ಸ್ವಲ್ಪ ಡಿಫ್ರೆಂಟ್ ಆಗಿದೆ, ಸ್ಕಿಪ್ ಮಾಡಲಾರ್ದಂಗೆ ನೋಡಿದರೆ ನಿಮಗೆ ಗೊತ್ತಾಗುತ್ತೆ. ಪರ್ಫ್ಯೂಮ್ ಈ ಥರ ಇದ್ದರೆ. ಈಗ ನೋಡಿ ಫ್ರೆಂಡ್ಸ್, ನಾವು ಹೋಗ್ತಾಯಿದ್ವಿ. ಈಗ ಜರ್ನಿ ಸ್ಟಾರ್ಟ್ ಆಗಿದೆ. ಈಗ ನಾವು ಹೋಗ್ತಾಯಿದ್ವಿ, ಎಲ್ಲ ಗೇಟ್ ಹಾಕಿದ್ರು, ಟ್ರೈನ್ ಹೋಗ್ತಾಯಿತ್ತು. ಹಾಗಾಗಿ ನಾವು ಎಂಜಾಯ್ ಮಾಡಕತ್ತಾರ ಮಕ್ಕಳು, ನಾನು, ನಮ್ಮ ತಮ್ಮ. ಈಗ ನೋಡಿ ಫ್ರೆಂಡ್ಸ್, ಮಂತ್ರಾಬಾದ್ ಡ್ಯಾಮ್ಗೆ ನಾವು ಸ್ವಲ್ಪ 10 ನಿಮಿಷ ಹಿಂದ್ಗಡೆ ಇದ್ದೀವಿ. ಕ್ಲೈಮೇಟ್ ಫುಲ್ ಕೂಲಾಗಿದೆ, ಮಳೆ ಬರ್ತೇನೆ ಅಂಥೇಳಿ ಆ ಥರ ಕಾಣಿಸ್ತಾ ಇದೆ. ನೋಡ್ಬೋದು ನೀವು, ಆಕಾಶ ಎಷ್ಟು ಕಪ್ಪಾಗಿ ಕಾಣಿಸ್ತಾ ಇದೆ. ಕ್ಲೈಮೇಟ್ ಫುಲ್ ಮಸ್ತ್ ಇದೆ, ನೋಡಿದರೆ ಒಂಥರ ಖುಷಿ ಮನಸ್ಸಿಗೆ. ನೋಡಿರಿ ಫ್ರೆಂಡ್ಸ್, ನ್ಯಾಚುರಲ್ ಆಗಿ ಈ ಥರ ನೋಡ್ಬೇಕಂದ್ರೆ ಟನಲ್ ಒಳಗೆ ಹೋಗಿ ಮಕ್ಕಳು ಫುಲ್ ಎಂಜಾಯ್ ಮಾಡಕತ್ತಾರ. ಈಗ ಟನಲ್ ಹೊರಗೆ ಬಂದೀವಿ. ಈಗ ನೋಡಿರಿ ಫ್ರೆಂಡ್ಸ್, ಇದು ಎಷ್ಟು ಸೂಪರಾಗಿ ಕಾಣಿಸ್ತಾ ಇದೆ. ನೀರು ನೋಡಿದರೆ ತುಂಬ ಖುಷಿ ಆಗುತ್ತೆ, ಬಟ್ ಮುಂದ್ಗಡೆ ಹೋಗೋಕೆ ನನ್ಗೆ ಆಗಲ್ಲ. ನಾವು ಸ್ವಲ್ಪ ದೂರದಿಂದ ನೋಡಕತ್ತಿದ್ವಿ. ನೀರಂತೂ ಡ್ಯಾಮ್ ಒಳಗೆ ಫುಲ್ ಬಿಟ್ಟಾರ, ನೋಡ್ಬೋದು ನೀವು. ಮಂದಿ ಅಲ್ಲಿ ಹೋಗಿ ನೋಡಕತ್ತಾರ ಮುಂದ್ಗಡೆ ಹೋಗಿ. ನಾವು ಇಲ್ಲೇ ನಿಂತ್ಕೊಂಡಿದ್ವಿ, ಮಕ್ಳು ಕರ್ಕೊಂಬಂದಿದ್ವಲ್ಲ, ಹಾಗಾಗಿ ಬೇಡ ಅಂಥೇಳಿ ಇಲ್ಲೇ ನಿಂತು ಎಂಜಾಯ್ ಮಾಡಿದ್ವಿ. ಮತ್ತು ಈಗ ನೋಡಿ ಫ್ರೆಂಡ್ಸ್, ಸ್ವೀಟ್ ಕಾರ್ನ್ ಅದು ಇದು ಅದು ತೊಗೊಂಡು ಇಲ್ಲೇ ಎಂಜಾಯ್ ಮಾಡ್ಕೊತ ನಾವು ನೀರು ನೋಡ್ಕೊತ ಇದೀವಿ. ಡ್ಯಾಮ್ ಫುಲ್ ತುಂಬಿಟ್ಟೈತೆ, ಹಾಗಾಗಿ ಎಲ್ಲ ಡೋರ್ ತೆಗ್ದಿದ್ರು. ಒಳಗಡೆ ಹೋಗ್ಬೇಕಂದ್ರೆ ನಮ್ಗೆ ಮಕ್ಳು ಕರ್ಕೊಂಡು ಹೋಗೋದು ಬೇಡ ಅಂಥೇಳಿ ಹೋಗಿಲ್ಲ. ಸೀನ್ ನೋಡ್ರಿ ಎಷ್ಟು ಸೂಪರಾಗಿ ಕಾಣಿಸ್ತಾ ಇದೆ. ಈ ಥರ ಸೀನ್ ಇತ್ತು ಡ್ಯಾಮ್ದು, ನಾವು ಅದೇ ನೋಡ್ಕೊತ ಈಗ ಮುಂದೆ ಮುಂದೆ ಹೋಗಬೇಕು. ಮುಂದೆ ಮತ್ತೆ ಏನೇನು ಇದೆ ಎಲ್ಲ ನಿಮಗೆ ತೋರಿಸ್ಕೊಡ್ತೀನಿ. ಇವತ್ತು ನಾವು ಏನೇನೋ ಎಂಜಾಯ್ಮೆಂಟ್ ಮಾಡೀವಿ, ಮತ್ತು ಎಲ್ಲಿ ಹೋಗಿದ್ವಿ, ಯಾಕೆ ಹೋಗಿದ್ವಿ ಅಂಥೇಳಿ ಎಲ್ಲ ಮುಂದೆ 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 ನೋಡಿರಿ ಫ್ರೆಂಡ್ಸ್. ಸ್ಕೀಪ್ ಮಾಡ್ಲಾರ್ದು ನೋಡಿದೆ ಮತ್ತೆ ಇನ್ನೂ ಒಂದು ಟನಲ್ ಬಂತು. ಈಗಂತೂ ಫುಲ್ ಮಕ್ಕಳು ಫುಲ್ ಎಂಜಾಯ್ ಮಾಡಿದರು. ಭಾಳ ಅಂದರೆ ಭಾಳ ಖುಷಿಯಾದರು. ಕಪ್ಪಾಗಿ ಕಾಣಿಸ್ತಲ್ಲ, ಮಕ್ಕಳಿಗೆ ತುಂಬ ಒಂಥರ ಖುಷಿ. ಆಕಾಶ ಫುಲ್ ಮಸ್ತಾಗಿದೆ, ಮೋಡ ಅಂತೂ ಫುಲ್ ಚೇಂಜ್ ಇದೆ, ಕಪ್ಪಾಗಿ ನೋಡ್ಬೋದು ನೀವು ಎಷ್ಟು ಸೂಪರಾಗಿ ಕಾಣಿಸ್ತಾ ಇದೆ ವ್ಯೂ ಇದು. ಈಗ ನಾವು ಹೊಸಪೇಟೆ ಒಳಗೆ ಬಂದ್ವಿ. ಈಗ ಎಂಟ್ರಿ ಆಗಿ ಒಳಗೆ. ಈಗ ನೋಡಿರಿ ಫ್ರೆಂಡ್ಸ್, ಸ್ವಲ್ಪ ಕೆಲಸ ಇದೆ, ಅದು ಮುಗಿಸ್ಕೊಂಡು ಈಗ ನಾವು ಟಿಫಿನ್ ಮಾಡ್ತಾಯಿದ್ವಿ. ಇಡ್ಲಿ, ಪೂರಿ, ದೋಸೆ ಇಷ್ಟೆಲ್ಲ ತೊಗೊಂಡಿವಿ. ಮಕ್ಳಿಗೆ ಅವ್ರವ್ರಿಗೆ ಏನೇನು ಬೇಕು ಅವ್ರವ್ರು ತೊಗೊಂಡಾರ. ಈಗ ಜಾರು ಮೇಡಮ್ದು ಸ್ಟಾರ್ಟ್ ನಾಷ್ಟ. ಈಗ ನೋಡಿರಿ ಫ್ರೆಂಡ್ಸ್, ನಮ್ಮದು ಸ್ವಲ್ಪ ಕೆಲಸ ಇತ್ತು, ಕೆಲಸ ಮುಗಿಸ್ಕೊಂಡು ಇಲ್ಲಿ ಬಂದ್ವಿ. ಈಗ ಮಕ್ಕಳಿಗೆ ಸ್ನ್ಯಾಕ್ಸ್ ತಿನ್ಬೇಕಂಥೇಳಿ ಕ್ರೇವಿಂಗ್ ಆಗ್ತಾಯಿತ್ತು. ಹಾಗಾಗಿ ಈಗ ನೋಡಿರಿ ಫ್ರೆಂಡ್ಸ್, ನಾವು ಪೊಟ್ಯಾಟೊ ಚಿಪ್ಸ್ ತೊಗೊಂಡಿವಿ. ಮಕ್ಕಳಿಗೆ ಇಬ್ಬರಿಗೆ ಇದು ಭಾಳ ಇಷ್ಟ. ನಾನೇನು ಅಷ್ಟು ಇಷ್ಟಪಟ್ಟು ತಿನ್ನೋಂಗಿಲ್ಲ. ನಾನು ಬೇರೆ ಆರ್ಡ್ರ್ ಮಾಡೀನಿ, ತೋರಿಸ್ತೀನಿ ಏನು ಆರ್ಡ್ರ್ ಮಾಡೀನಿ ಅಂಥೇಳಿ. ಮೋಮೋಸ್ ಇತ್ತು, ಮತ್ತು ಪಾನಿಪುರಿ ಇತ್ತು, ಗೋಬಿ ಮಂಚೂರಿ ಇತ್ತು, ಮತ್ತು ಜ್ಯೂಸ್ ಐಟಮ್ಸ್ ಇದ್ವು. ಏನೇನು ತೊಗೊತೀವಿ ನೋಡೋಣ, ನಿಮ್ಮ ಜೊತೆ ನಾನು ಶೇರ್ ಮಾಡ್ಕೊತೀನಿ. ಜಾರುಗೆ ಫುಲ್ ಎಕ್ಸೈಟ್ಮೆಂಟ್ ಆಗಿದೆ. ಎಲ್ಲ ಸ್ನ್ಯಾಕ್ಸ್ ತಿಂದು ತುಂಬ ಖುಷಿ. ಮಕ್ಕಳಿಗೆ ಈ ಥರ ಇದ್ದರೆ ಬಹಳ ಖುಷಿ ಆಗ್ತಾರೆ. ಈಗ ನೋಡಿರಿ ಫ್ರೆಂಡ್ಸ್, ಇವತ್ತೊಂದಿನ ಇದ್ದು ಮತ್ತು ನಾಳೆ ನಾವು ಊರಿಗೆ ಹೋಗ್ತೀನಿ. ಊರಿಗೆ ಹೋಗಿಂದ ನಾಳಿದ್ದ ನಿಮಗೆ ಅಲ್ಲಿಂದ ಬ್ಲಾಗ್ ಸಿಗ್ತಾವೆ. ಈಗ ನೋಡಿರಿ ಫ್ರೆಂಡ್ಸ್, ಇವತ್ತು ಹೋಗಬೇಕಾಗಿತ್ತು. ಅಂದರೆ ಇವತ್ತು ಮತ್ತೆ ಸ್ವಲ್ಪ ಇಲ್ಲಿ ಕೆಲಸ ಬಂದಿತ್ತು ನಮ್ಗೆ. ಅದಕ್ಕಾಗಿ ಕೆಲಸದ ಸಂಬಂಧ ಇಲ್ಲಿ ಮತ್ತೆ ಹೊಸಪೇಟೆಗೆ ಬಂದಿದ್ವಿ. ಕೆಲಸ ಎಲ್ಲ ಆಯಿತು, ಈಗ ನಾವು ಹೊರಡ್ತಾ ಇದ್ದೀವಿ. ಮಕ್ಕಳು ಗೋಬಿ ಮಂಚೂರಿ ಜಾರು ಅಲ್ಲೇ ಅಂತಾಳ, ನೋಮಾನ್ ಜಾರು ಜ್ಯೂಸ್ ತರಿಸಿದ್ರು, ಐಸ್ ಕ್ರೀಮು, ಫಾಲೂದಾ ಮತ್ತು chocolate flavour ice cream juice. ಈಗ ನೋಡಿರಿ ಫ್ರೆಂಡ್ಸ್, ನೆಕ್ಸ್ಟ್ ಡೇ ಹೋಟೆಲ್ಗೆ ಹೋಗಿ ನಾಷ್ಟ ಮಾಡಿ ಬಂದ್ಲು ಜಾರು ಮೇಡಮ್. ಪೂರಿ ತೊಗೊಂಡ್ಲು. ಪೂರಿ ಅಂದರೆ ತುಂಬ ಇಷ್ಟ ಆಕೀಗ.
ಈಗ ನೋಡ್ರಿ ಫ್ರೆಂಡ್ಸ್, ನಾಷ್ಟ ಎಲ್ಲ ಆಯಿತು. ಸ್ನ್ಯಾಕ್ಸ್ ತಿಂದ್ಲು, ನಾಷ್ಟ ಆಯಿತು, ಇಡ್ಲಿ. ಈಗ ನೋಡಿ ಫ್ರೆಂಡ್ಸ್, ಇವತ್ತಿನ ಬ್ಲಾಗ್ ಎಲ್ಲರಿಗೂ ಇಷ್ಟ ಆಗುತ್ತೆ ಅಂತ ಹೇಳಿ ಅನ್ಕೋತೀನಿ. ಇಷ್ಟ ಆದರೆ ಕಾಮೆಂಟ್ ಮಾಡಿ ಹೇಳಿ. ಇವತ್ತಿನ ನಮ್ಮದು ಸ್ನ್ಯಾಕ್ಸ್ ಐಟಮ್ ಯಾವ ಥರ ಇದ್ದು. ಮೋಮೋಸ್ ತರಿಸಿದ್ವಿ, ಬಟ್ ನಿಮ್ಮ ಜೊತೆ ನಾನು ಶೇರ್ ಮಾಡ್ಕೊಂಡಿಲ್ಲ. ಒಂದು ಪ್ಲೇಟ್ ಇತ್ತು, ಜಲ್ದಿ ಜಲ್ದಿ ತಿಂದು <laughs> ಖಾಲಿ ಮಾಡಿಬಿಟ್ವಿ. ಹಾಗಾಗಿ ಅದು ತೊಗೊಳೋದಾಗಲಿಲ್ಲ ಕ್ಲಿಪ್ ಅದು. ಈಗ ನೋಡಿ ಫ್ರೆಂಡ್ಸ್, ಎಲ್ಲ ಎಂಜಾಯ್ಮೆಂಟ್ ಮುಗೀತು. ಈಗ ನಾವು ಊರಿಗೆ ಹೊರಡ್ತಾ ಇದ್ದೀವಿ. ಈಗ ನೋಡಿ ಫ್ರೆಂಡ್ಸ್, ಈ ಥರ ಇದೆ ಮುನಿರಾಬಾದ್ ಡ್ಯಾಮ್ ಹೊಸಪೇಟೆ. ಭಾಳ ಖುಷಿ ಆಯಿತು. ಮತ್ತು ಎಲ್ಲ ನಾನು ಬ್ಲಾಗ್ ಶೇರ್ ಮಾಡೀನಿ ತವ್ರ ಮನೆಗೆ ಬಂದಿಂದ, ನೋಡಿ ಎಂಜಾಯ್ ಮಾಡಿರಿ ಅಂತ ಹೇಳಿ ಅನ್ಕೊತೀನಿ. Okay, take care, bye friends.